ನಮಸ್ಕಾರ ಕರ್ನಾಟಕ, ನಾನು ಶಿವಶಂಕರ್, ನೀವು ನೋಡ್ತಾ ಇದ್ದೀರಾ shivashankarslife. ಇದು ನನ್ನ ಜೀವನದ ಆಗು ಹೋಗುಗಳ ಮೆರವಣಿಗೆ. ನೋಡ್ತಾ ಇರಿ, ತೋರಿಸ್ತಾ ಇರ್ತೀನಿ. ಹಿಡ್ತಾ ನಾವೇನು ಮಾಡ್ತೀವಲ್ಲ, ಇದು ಉಳ್ಳಾಗಡ್ಡಿ ಹಾಕಿದೇವ್ರಿ. ಎಲ್ಲರೂ ಜಾಸ್ತಿ ಉಳ್ಳಾಗಡ್ಡಿ ತಿನ್ರಿ ನಮ್ಮ ಬೆಳೆ ಬರೋದ್ರಾಗ. ಎಲ್ಲಿ ಅಂಗಡಿಯಾಗ ಹೋದಲ್ಲಿ ಇದ್ದಲ್ಲಿ ಎಕ್ಸ್ಟ್ರಾ ಉಳ್ಳಾಗಡ್ಡಿ ಕೇಳ್ರಿ. ಜಲ್ದಿ ಜಲ್ದಿ ಉಳ್ಳಾಗಡ್ಡಿ ಖಾಲಿ ಮಾಡಿದ್ರೆ ಅಂದ್ರೆ ಸ್ವಲ್ಪ ಡಿಮ್ಯಾಂಡ್ ಹೆಚ್ಚಿಗೆ ಆಗ್ತೈತಿ, ಹಿಂಗಾಗಿ ನಮ್ದು ರೇಟ್ ಬರ್ತೈತಿ. Just kidding guys. So ಈಗ ಇದು ಒಂದು 1.5 ಎಕರೆ ಒಳಗೆ ಮಾಡಿದೆವು. ಟೋಟಲ್ 4 ಕಿಲೋ ಉಳ್ಳಾಗಡ್ಡಿ ಹಾಕಿದೆವು ಬೀಜ. ಚಲೋ ರೇಟ್ನಾಗ ಸಿಕ್ತು. ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲ ಅಂದ್ರೆ ಇಲ್ಲೇ ರೂಟ್ರ್ ಹೊಡೆದು ಬಿಡೋದು. ರೂಟರ್ 4 ಅಂತ ಹೊಡ್ಲಿತ್ತಾರೆ. ಈಗ ಇಡ್ತಾನೆ ಮಂಡಿ ಮಾಡಿದೆವು ನೋಡ್ರಿ. ಏನು ಟೈಮ್ ಲ್ಯಾಪ್ಸ್ ನೋಡಿದ್ರಲ್ಲ, ಇವಿಷ್ಟಿಷ್ಟೇ ಇಲ್ಲಿಗೆ ಕಟ್ಟಿರ್ತಾವೆ. ನಾವು ಇಲ್ಲಿ ತಂದು ಜಾಯಿಂಟ್ ಮಾಡ್ಬೇಕು. ಈ ಕೌಲಿಗೆ ಇದ್ರ ನೀರು ಬರ್ತಾವಲ್ಲ, ಈಗ ಇದಕ್ಕೆ ತಿರುವಿ ಉಣ್ಸೋಕ್ಕೋಸ್ಕರ ಕೌಲಿ ಮಾಡಬೇಕು. ಸೊ 4 ಪ್ಯಾಕೆಟ್ ಅಂದ್ರೆ 4 ಕೆಜಿ, ಕೆ ಜಿಗೆ 1000 ಈರುಳ್ಳಿ ಅಂದ್ರೆ ಉಳ್ಳಾಗಡ್ಡಿ ಬೀಜ, ನಾವು ಉಳ್ಳಾಗಡ್ಡಿ ಅಂತೀವಿ, ಉಳ್ಳಾಗಡ್ಡಿ ಬೀಜ. ಸೊ 4 ಕಿಲೋ ಹಾಕಿದ್ದೀವಿ. 4 ಕಿಲೋದಾಗ ನೋಡೋಣ ಎಷ್ಟೆಷ್ಟಾಗುತ್ತೆ. ನಿನ್ನೆ ಬಿತ್ತಿತ್ತು ಅಂದರೆ 26/2024, ಇದು ಇವತ್ತು 21 ಆಲ್ಮೋಸ್ಟ್. ಇವತ್ತು ನೀರು ಬಿಡ್ಬೇಕು. ಸೊ ಅದಕ್ಕೆಲ್ಲ ಮಳೆ ಅಂತೂ ಬರಲಿಲ್ಲ, ಅದ್ರ ಕಾಲ ಇದನ್ನೆಲ್ಲ ಸೀದಾ ಮಾಡ್ಕೊಳ್ತೀವಿ. ನೆಕ್ಸ್ಟ್ ಅಚ್ಚಿ ಕಡೆ ಅಲ್ಲಿ ನಿಂಬೆ ಗಿಡದ ಹೇಳ್ತೀವಲ್ಲ, ಅಲ್ಲಿ ಹತ್ತಿ ಹಾಕಿದೆವು, ಕಾಟನ್. ಈಗ ಉಳ್ಳಾಗಡ್ಡಿ ಒಳಗೆ ತೊಗರಿ ಮಾಡ್ಬೇಕನ್ನೋ ಪ್ಲ್ಯಾನ್ ಐತಿ. ಇದು ಈಗಿನ ಅಪ್ಡೇಟ್ ನಮ್ಮ ಹೊಲ್ದಂದ.
The next day.
ನಮಸ್ಕಾರ ಗೈಸ್. ಸೊ ಇವತ್ತೇನ ಎಲ್ಲ ಸೀದಾ ಮಾಡಿದೀವಲ್ಲ ಎರಡು ಕಡೆದ. ಸೊ ಇವತ್ತು ಅದನ್ನ ಅವಕ್ಕೆ ನೀರು ಕೊಡ್ಸಾತೀವಿ. As you can see, actually ಮಳೆ ಬರ್ತಾ ಅನ್ನೋ ವೇಟಿಂಗ್ದಾಗಿದ್ದೀವಿ, ಬರಲೇ ಇಲ್ಲ. ಹೊಸದು ಈಗ ಎಲ್ಲರೂ ಮೋಟೋ ವ್ಲಾಗ್ ಮಾಡತ್ತಾರಲ್ಲ, ನಾ farmvlog ಮಾಡ್ಬೇಕಂತೇಳಿ ಹೆಲ್ಮೆಟ್ ತೊಗೊಂಬಂದೀನಿ ಈಗ. ಯಪ್, ಇದು ನಮ್ಮ farmvlog, Moto vlog ಮಾಡ್ತಾರಂತ ಅಣ್ಣ farmvlog ಮಾಡತ್ತೀನಿ ಇವತ್ತು. ಸೊ ಇದೆ ನೋಡ್ರಿ ನೀರು, ಮೊನ್ನೆ ಏನು ಮಡಿ ಸೀದಾ ಮಾಡ್ದೇವಲ್ಲ, ಸೊ ಇವತ್ತು ನೀರು ಬಿಡತ್ತೀವಿ ಅದಕ್ಕೆ. ಇಲ್ಲ ಅಂದ್ರೆ ಬೀಜ ಸತ್ತು ಸ್ವರ್ಗಕ್ಕೆ ಹೋಗ್ಬಿಡ್ತೈತಿ. ಸೊ ನೀವು ಎಷ್ಟೋ ಗಳಿಸ್ತಿರ್ಬೋದು ರೊಕ್ಕ, ಲಕ್ಷ ಕೋಟಿ, ಬಟ್ ಆ್ಯಕ್ಚುಲಿ ನಮ್ಮ ಶರೀರ ಬಯಸೋದು ಇದನ್ನೇ ಅನ್ಸುತ್ತೆ ನಮಗೆ.
ಈ ಮಣ್ಣನ್ನು ಸ್ಪರ್ಶಿಸಲು ಬಯಸುವ ಪಾದಗಳು, ಈ ತೊಯ್ದ ಮಣ್ಣಿನ ಸುವಾಸನೆ ಬಯಸುವ ಮೂಗು, ಅಥವಾ ಈ ಹಚ್ಚು ಹಸಿರನ್ನು ನೋಡಲು ಬಯಸುವ ಕಣ್ಣುಗಳು. ಇದೇ farming. Farming is not just an art ಅನ್ಬೋದು, it's the way of living and the best way, beautiful way of living ಅನ್ಬೋದು. ಎಲ್ರಿಗೂ ಆಗಲ್ಲ, ಬಟ್ ಟ್ರೈ ಮಾಡ್ಬೋದು. ಆ್ಯಕ್ಚುಲಿ ಇದಕ್ಕೆ ಸನ್ಕಿಲಿ ತಿರುತ್ತಾರ, ಬಟ್ ನಂದೇ ಆದ ಹೊಸದೊಂದು ಇನ್ವೆಂಟ್ ಮಾಡಿನ. ಹೊಸದೇನಲ್ಲ, ಹಳೇದೆ, ಬಟ್ ಅದೇ ಸ್ವಲ್ಪ ಡಿಫ್ರೆಂಟ್. ಯಾಕಂದ್ರೆ ಇಲ್ಲಿ ನೀರಿನ ಜೋಡಿ ಮಿಕ್ಸ್ ಆಯ್ತಂದ್ರೆ ಮಣ್ಣು ಸಿಗುದಿಲ್ಲ ಅಲ್ಲಿ, ಸೊ ಕಟ್ಟಕ್ಕಾಗಲ್ಲ. ಹಿಂಗಾಗಿ ನಾವು ಇದನ್ನು ಐಡಿಯಾ ಮಾಡಿದ್ದೀವಿ. ಮನೇಲಿ ಒಂದು ಪಡಿ ಎತ್ಕೊಂಬಂದೀನಿ ಈಗ. ಚಲೋ ಹೂ ಹೂ ಏನು ಮಾಡಬಾರ್ದು ಗೊತ್ತೇನ್ರಿ ಇಲ್ಲಿ, ಇದನ್ನು ಒಟ್ಟ ನೀರಿನ ಜೋಡಿ ಮಿಕ್ಸ್ ಆಗಕ್ಕೆ ಬಿಡಬಾರ್ದು. ಬಿಟ್ರಿ ನೀವು ಕೆಟ್ರಿ, ಹರ್ಕೊಂಡು ಹೋಗ್ಬಿಡ್ತೈತೆ ನೀರಾಗ. ಸೊ ಅದಕ್ಕೋಸ್ಕರ ಇಷ್ಟು ಚೀಲ ಹಚ್ಚಿ ಸೊ ಹಿಂದಿನ ಸ್ವಲ್ಪ ಮಣ್ಣು ತೊಗೊಂಡು ಹಾಕ್ಬೋದು. ನಾವು ಮಳೆ ಆತನು ಮಳೆ ಆತನ ನೋಡಿದ್ವಿ, ಬಟ್ ನೋ ವೇ, ಚಾನ್ಸೇ ಇಲ್ಲ, ನಾ ಬರಲ್ಲ ಅಂತದ ಮಳೆ. ಮತ್ತೇನು ಬಂದಿದ್ರೆ ಸ್ವಲ್ಪ, ಯಾಕಂದ್ರೆ ಇದಕ್ಕಿಂತ ಮಳೆ ಬಿದ್ದಿದ್ದು ಬೆಟ್ರ್. ನ್ಯಾಚುರಲ್ ಪ್ರೊಸೆಸ್ ಇದು, ಯಾವತ್ತಿದ್ರೂ ಬೆಟ್ರಲ್ಲ. ಇದು ಬಿಟ್ಟು ಅಂತೇಳಿರಿ ಸಣ್ಣ ಮೊದಲೇ ಉಳ್ಳಾಗಡ್ಡಿ ಬೀಜ ನೋಡ್ರಿಲ್ಲ ಗೊತ್ತಿಲ್ಲ, ನೋಡಿರ್ತೀರಿ, ಹಗುರಾಗಿರ್ತಾವೆ ಭಾಳ, ಪ್ಲಸ್ ಮೇಲೆ ಬಿದ್ದಿರ್ತಾವೆ, ಕೆಳಗೆ ಹೋಗಿರಲಿ ಇವು. ಅವು ಈ ನೀರಿನ ಜೋಡಿ ಏನು ಸ್ಪೀಡ್ ಐತಲ್ಲ ಈಗ, ಈ ನೀರಿನ ಜೋಡಿ ಹರ್ಕೊಂಡು ಹೋಗ್ಬಾರ್ದು ಮುಂದಕ್ಕೆ. ಸೊ ಮಳೆ ಬಿದ್ದಿದ್ದ ಅಲ್ಲೇ ಉಳಿತಿದ್ದು, ಈ ಸ್ವಲ್ಪ ಹರಿಬೋದು, ಮುಂದಕ್ಕೆ ಹರ್ಕೊಂಡು ಹೋಗಬಹುದು. ಸೊ that's why ಮಳೆ is better, better than this. Right now we are doing this and this and this, only this. Video ಮಾಡೋವೆಲ್ಲ ಅಲ್ಲೇ ಕೂತಾವ. ಹಲೋ ಡ್ರೀಮರ್ಸ್, ಪಾಪ ನಮ್ಮ ಸಬ್ಸ್ಕ್ರೈಬರ್ಸ್ ಉಂಟ್ರ ಅಂತ ಕರ್ಕೊಂಬರಕ್ಕೆ ಹೊಂಟಿದ್ದೇವೆ. ಏನು ಮಾಡೋದು, ಇಲ್ಲಿ ತನಕ ಮೀಟ್ ಆಗಿ ಬಂದಾರ. ಸೊ ಹಿಂಗಾಗಿ ಕರ್ಕೊಂಬರಕ್ಕೆ ಹೊಂಟಿದ್ದೇವೆ.
ಇಲ್ಲಿ ಹೆಂಗ್ ಬರ್ತೈತಿ? ಹಾ, ಮೊದ್ಲೇ ತೆಳಕ ಪಾಪ ಕಾರ್ ತೊಗೊಂಡ್ರೆ ಹಿಂಗಾಗಿ ಸ್ವಲ್ಪ ಕ್ಲಿಯರೆನ್ಸ್ ಕಡಿಮೆ ಐತಿ, ಗ್ರೌಂಡ್ ಕ್ಲಿಯರೆನ್ಸ್ ಅದ್ರದ್ದು. ಹಿಂಗಾಗಿ ಹೇಳಕ್ ಬರಲ್ಲ, ಎಲ್ಲಾರ ಹತ್ತಿದ್ರ ಹತ್ತತ್ತ. ಆಕ್ಚುಲಿ ಮೊನ್ನೆ ಏನು ಹಸಿ ಇದ್ದಕ್ರ ನೋಡಿದ್ರಲ್ಲ, ಮಳಿ ಬಂದಾಕ್ರ ತೋರ್ಸಿದ್ದಲ್ಲ, ಅದೇ ದಾರಿ ನೋಡ್ರಿ. ಮಳಿ ಬಂದಾಗೆ ಒಂಥರ ಇರ್ತದೆ, ಮಳಿ ಬರ್ಲಾರಕ್ರೆ ಒಂಥರ ಇರ್ತದೆ. ಬೈಕ್ ಹಾಕ್ಲಾರ ನೋಡ್ರಿ, ಇದೆಲ್ಲ ಅಷ್ಟೇ.
ಮತ್ತೆ ಗಾಡಿ
ಇವ್ರೇ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ಸ್. ತಡಿ ತಡಿ ಟ್ರ್ಯಾಕ್ಟರ್. ನಮ್ಮ ಸಬ್ಸ್ಕ್ರೈಬರ್ಸ್ ಇವ್ರೇ ನೋಡ್ರಿ, ಇವ್ರೇ ನೋಡ್ರಿ. ಬರ್ಬೇಡ ಅಂದ್ರು ಬಂದಾರ ಪಾಪ, ಕಷ್ಟಪಟ್ಟ ಹೈರಾಣಾಗಿ. ಪಾಪ ಇಲ್ಲಿ ಹಂಗ್ ಬರ್ತಾವು ಏನ್ ಸುದ್ದಿ ಹುಡುಗರು. ಪಾಪ ಡೈರೆಕ್ಷನ್ ಅಂತಾರ ಅವ್ರಿಗೆ. ಅಲ್ಲಿ ನಿಂತ್ಕೆರೆ ಅವರು.
ಚೂರಿ ಕಡೆ, ಚೂರಿ
ಅದು ಕಾರ್ ನೋಡ್ರಿ, ಅದು ಆಕ್ಚುಲಿ ಸ್ವಲ್ಪ ಈ ಕಡೆ ಕಡೆ
ಚೂರಿ ಕಡೆ, ಚೂರಿ ಕಡೆ.
ಪಾಪ ಗಾಡಿ ತೊಗೊಂಡ ನಮ್ಮ ಅಂಬರೀಷ್ ಯಾರು ಇಲ್ಲ, ಬೇರೆ ಸಬ್ಸ್ಕ್ರೈಬರ್ಸ್ ಯಾರು ಇಲ್ರಿ.
ದುಮ್ಮಪ್ಪ.
ನಮ್ಮ ದುಮ್ಮಪ್ಪ ಹೊಂಟಾನ ಅಂಬರೀಷ್.
ಚಿಕನ್ ಆಗ್ಬಿಡ್ತೀನಿ ಇಲ್ಲಿ, ಚಿಕನ್ ಅಂತ.
ಚಿಕ್ಕ ಖುಷಿ ಹೇಳಕ್ ಬರಲ್ಲ ಅವ ಚಿಕ್ಕ ಇಲ್ಲಿ ಕೋಳಿ ಪಿಳಿ ಹಂಗೆ ಬಾಗಲ ತೆಗೆದು ಜಕ್ಕೊಳ್ಳವನ ಕೆಳಗ ಅಂತವ್ ನಾನು. ಹೊರೇ ಇನ್ನು ಹೊಂಟಾನ ತಿನ್ನೋ ಹೊಂಟಾನ ಹೋರಿ ಪಟ್ನೆ.
ಓಡಂತ ನೋಡು, ಓಡಂತ
ಆ ಫ್ಲಾಶ್ ಹತ್ತೈತ್ ನೋಡ್ಲಿ ಯಾರು ಸುದ್ರು. ಒರೇ ಪಟ್ನ ಹೋರಿ ಹೇಳ್ಕೊತಾನ ನೋಡ ಬಾಗಲ್ದಂದ ಬಾಗಲ ತೆಗೆದಿನ್ನ.
ಓಡಂತ ನೋಡು. ಕೊಡಲ್ವಾ ಹೊಂಟಾನ ಗಬರು.
ಅಲ್ಲ, ನಮ್ಮ ಅಂಬಿಯನ್ಸ್ ಸೈಡ್ ಕೊಡಲ್ಲ ಅಂತೇಳಿ ಅಲ್ಲ ನೋಡ್ರಿ ಪಾಪ ತೆಳಗ ಹೊಂಟಾನ ಅವ. ಅಲ್ಲಿ ಹೊಂಟಲ್ಲಿ ತೆಳಗಿಂದ ಎಷ್ಟು ಹೊಂಟಾನ.
ಡುಮ್ಮಪ್ಪ.
ಅಲ್ಲ, ಅವನು ನೋಡ್ದ ನೋಡ್ದ ಸೈಡ್ ಕೊಡ್ತಾನ ಕೊಡ್ತಾನ ಅಂತ ಕೊಡ್ಲೇ ಇಲ್ಲ ಕಿಡಿ. ಬರ್ಲಿ ಬರ್ಲಿ
ಚೂರಿ ಕಡೆ,
ಚೂರಿ
ಚೂರಿ. ಎಷ್ಟು ಬೈಲಿಕ್ಕಿಲ್ಲ ಮನ್ಸನಾಗ.
ಪಾಪ. ಇಲ್ಲ ಇಲ್ಲ
ಈ ಕಡೆ ಈ ಕಡೆ ಹೊಡಿಯುತ್ತ
ತೊಗೊಂಡು ಆಫ್ ರೋಡ್ ಮಾಡತ್ತ ನೋಡ್ರಿ ಈಗ.
ನಡಿ.
ಜಿಂಗ್ಚಕ್ ಜಿಂಗ್ಚಕ್ ಅಂತೇಳಿ ಅಲ್ಲಿಂದ ಇಲ್ಲಿ ತನ ಬರೋದು ಒಂದೇ ಆಗಿರುತ್ತೆ, ಇಲ್ಲಿ ಈ ಕಡೆ ಬಂದಿದ್ದು ಒಂದೇ ಆಗುತ್ತೆ.
ಅವ ಇನ್ನ ಅಂತಿರ್ತಾನ, ಇನ್ನ ಕರ್ಕೊಂಡ್ ಹೊಂಟೆ ಹೊಂಟ ನೀನ ಎಲ್ಲೇ ಅದು ಗುರು ಮನಿ ಅಂತೇಳಿ. ಇಲ್ಲಿ ಬರ್ತದೆ, ಇಲ್ಲ ಇಲ್ಲಿ ಬರ್ತದಿಲ್ಲ, ಹಿಂಗೆ ಬಾ ಅಂತೇಳಿ ಗಾಡಿಗೆ ಹೊಂಟೆ. ಮತ್ತೆ ಇಲ್ಲಿ ಹೋಗ್ಬೇಕು ಹಿಂಗೆ. ತಡಿವಲ್ಲ ತರ್ಬಲಿ ತರ್ಬು ಒಗದ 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 ಒಗದ
ತರ್ಬ್ಲೆ. ಹಿಂಗ್ಯಾಕ್ ಮಾಡತ್ತ ನಿಮ್ಬ್ರಿ ಹುಡುಗರು?
ಒಗದ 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 ತರ್ಬಲಿ ತರ್ಬಲಿ ಸೊಕಾಸು.
ಸಾಕ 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 ಸಾಕ. ಕನ್ಫ್ಯೂಸ್.
ಯಾಕಡೆ ಹೊಡಿಲಿ ಯಾಕಡೆ ಬಿಡ್ಲಿ ಅಂತ ಪಾಪ ಪ್ರಜ್ವಲ್ಗ. ನಮ್ಮ ಇನ್ನೊಬ್ಬ ಫ್ರೆಂಡ್ ರೀ ಪ್ರಜ್ವಲ್ ಅಂತೇಳಿ ಭಾಳ ಹಳೇ ವಿಡಿಯೋದಾಗ ಬಂದಿದ್ದ, ವಾಪಸ್ ನಡ್ಬರ್ಕ್ ಎಲ್ಲಿ ಬಂದಿಲ್ಲ. ಇಲ್ಲ
ತೆಗಿ ಬಗ್ಲ.
ಅಂಬರೀಶ್
ತೆಗಿಲ.
ಹಿಂದ್ ಓ ಊ ಊ ಊ ಹೊಲ ಹೊಲ ಬೈ ಹೊಡಿ. ಇದು ನೋಡ್ರಿ ಅಂಬರೀಶ್ ತೊಗೊಂಡಿದ್ ಕಾರ. ಪಾ ಪ್ರಜ್ವಲ್ ಕಂಟೆಂಟ್ ಕ್ರಿಯೇಟರ್ ಅಮ್ಮ.
ಮುಂಜಾನೆ ಬಿಟ್ಟಿಗೆ 10ಕ್ಕೆ ಆ ಕಡೆ ಅಲ್ಲ ಸುರ್ಪುರ್ ಹೋಗಿ ಬಂದ್ವಿ.
ಇವ್ರೇ ನೋಡ್ರಿ ಮಾಸ್ಟರ್ ಶೆಫ್ ಹೇಳ.
ಯಾರು ಮಾಸ್ಟರ್ ಶೆಫ್?
ಅವಾಗ ಅಡಿಗೆ ಮಾಡಿದಲ್ಲ
ಈಗ
ಬಾ ಮುಖ ತಕೋತಾನೆ ತೋರ್ಸ್ಬೇಕಲ್ಲ ಅಂಬರೀಶ್ ಮುಖ ತಕೊಳತ್ತಾನ ಅಂತೇಳಿ. ಭಾಳ ದಿವಸ ಆಗೈತೆ ಅಂಬರೀಶ್ ಕರ್ದಿಲ್ಲ ಕರ್ದಿಲ್ಲ ಅಂತಿದ್ದ, ಈಗ ತುಂಬ ಬಂದೈತ್ರಿ ಅಂಬರೀಶ್ ಅಂದ.
ತಕೊಲೆ ಅಲ್ಲೇ ತಕೋತೆ.
ಈಗ ನಮ್ಮ ಊರಿಗೆ ಬಂದಾನ. ಕೊಟ್ ಕೊಟ್ ಮಾರ್ಗ ಹೋಗ್ಗ. ಇದು ಅಂಬರೀಶ್ ನೋಡಿದೆ.
ಅಲ್ಲ, ಅದೇನ ಮೂಗಿ ಹೆಸರು ಎಷ್ಟು ಬಿಟ್ಟಿಲ್ಲ.
ಜೈ ಶ್ರೀರಾಮ್. ಭಾಳ ಜನ ಕೇಳ್ತಿರ್ತಾರಲ್ಲ ಆಕಳಿಗೆ ಯಾಕೆ ಹಂಗಂತೀರಿ ಎಮ್ಮಿಗೆ ಅನ್ನಲ್ಲ ಅಂತೇಳಿ. ಭೇದ ಭಾವ ಮಾಡ್ಬಾರ್ದು ಅಂತ ಹಚ್ಚಿದ್ದು.
ಹಾಂ,
ಇಲ್ಲೇ ಹೊರಗೆ ಕುಣ್ಸಂ ಬಿಡ ಅಂಬ್ಯಾಗ. ಒಂದು ಈ
ನಾ ಬರ್ತೀನಿ ಅಂದಿನ ಅವನೇ ಬೇಡ.
ನಾನೇ ಬೇಡ ಅಂದಿನ ನನಗೆ ಬಾಸರಿ ಬರ್ತೀನಿ ಅಂದಿದ್ದ ಪಾಪ.
ಇಲ್ಲೇ ಕೊಡ್ತೀವಿ ಬಿಡ್ರಿ.
ನೀರು ತುಂಬೋಗು.
ಇಲ್ಲೇ ಕೊಡ್ತೀವಿ.
ಮತ್ತೇನಂತೀಯಪ್ಪ ವೀರೇಶ, ಗುಲ್ಬರ್ಗ ಏನನ್ನತ್ತೆ?
ಎಷ್ಟಕ್ಕೆ ಬಿಟ್ರಿ ಅಲ್ಲಿ? 5:45 ಸುರ್ಪುರದಿಂದ
ಒಂದೂವರೆ ಆಗಿ ಒಂದೂವರೆ ಸುರ್ಪುರ್ ಬಿಟ್ಟಿನಿ. 150 ಕಿಲೋಮೀಟರ್ ಅಲ್ಲ
ಫುಲ್ ರೌಂಡ್ ಹೊಡೆದಂಗೆ ಐತಿ. ನೀವು ಇಲ್ಲೇ ಗುಲ್ಬರ್ಗದಿಂದ ಬಂದಿದ್ರೆ ಎಷ್ಟೊತ್ತಿಗೆ ಬಂದು ಹೋಗಿರ್ತಿದ್ರಲ್ಲ.
ಅಲ್ಲಿ ಬಿಡ್ಬೇಕಲ್ಲ, ಅಲ್ಲಿ ಬಿಡ್ಲಿಕ್ಕೆ ಮತ್ತೆ ಗಾಡಿ ಮೇಲೆ ಬರ್ಬೇಕು.
ಚಲೋ ಹೊಂಟೀವ್ರಿ ಈಗ. ಇವತ್ತೊಂದಿನ ಇರ್ಬೇಕಾಗಿತ್ತು ಆ್ಯಕ್ಚುಲಿ ಖರೆ ಅಂದ್ರೆ.
ಇಬ್ರು ಅವ್ರ ಆಚೆ ಕಡೆ ಕೂತ್ರು, ಈ ಕಡೆ ಬರಲ್ಲ ಅಪ್ಪ.
ಏ ಸುಮ್ಮಂದ್ ಈ ಕಡೆ ಆದ್ರೆ ಆ ಕಡೆ ಕುಂದ್ರು ಶಿವರಾಜ್ ಈ ಕಡೆ ಕುಂದ್ರು.
ತಮ್ಮನಿ ಆ ಕಡ್ಕೊಂಡ್ರ
ಈಚೆ ಕಡೆ ಬಾ ಸರಿ.
ಈ ಕಡೆ ಆದ್ರಿ.
ಮುನ್ನ ನಾ ಟ್ವಜ್ ಇದ್ದೀನಿ, ಇಲ್ಲ ನಾ ಟ್ವಜ್ ಇದ್ದೀನಿ ನಾನು. ಅಸ ಅಸ ಮಾಡ್ತೀರ ನಟ್ಟೆ ಒಂದು 40 into 2 ಇದ್ದೀನಿ ಅಷ್ಟೇ.
ಅಟ್ಟೆ 40 ಕಿಲೋ ಅನ್ ಬರೀ.
ಅಯ್ಯೋ
ಏನ್ ಕಾಲ್ ಮಾಡಿ ಇದಕ್ಕೆ?
ತುಡ್ಲಿ.
ಹಾಂ.
ಫೋನ್ ಹಚ್ಚುತ್ತನ.
ಪಾಪ ಶಿವರಾಜ್ ಕಾಲೇಜ್ ಕೊಂಟ ಅವ್ನಿಗೆ ಬಿಟ್ಟು ಬರಕ ಆ್ಯಕ್ಚುಲಿ ಹೊಂಟಿದ್ ಬಾಗಲಕೋಟೆಗೆ. ಅವ್ನ ಕಾಲೇಜ್ ಬಿಟ್ಟು ಬರಕ ಹೊಂಟಿದ್ವಿ.
ಹಲೋ ಹಲೋ ರೀ.
ಕಾಲೇಜ್ ನಾಳೆ ಮಂಡೇ ಚಾಲು ಸೋಮವಾರಿಂದ ಅಂತ. ಸೊ ಅದಕ್ಕೆ ಠೀಕ್ ಬೈ.
ಅಣ್ಣ, ಅದು ಏನು ಜಾಗ ಐತಿಲ್ಲ ಯಾಕೆ?
ಸರ್ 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 ನಡೀತಿದ್ದ ಅವನಿಗೇನು ನಿನಗಿದು.
ಜೇನುತುಪ್ಪ ಪೂಜೆಗೆ ಹಾಂ, ಓಕೆ ಓಕೆ.
ಹೋಗ್ಬರ್ದವನು.
ಹೋಗ್ಬತ್ತು ಬೈ.
ಹೋಗ್ ಬತ್ತೀವಿ, ಹೋಗ್ ಬತ್ತೀವಿ, ಟಾಟಾ.
ಬರ್ರಿ.
ಹೊಳೆ ಕರ್ಕೊಂಡ್ ಬರ್ತೀವಿ ಹಂಗೆ.
ತಡಿ ಇಲ್ಲ ತಡಿ.
ಹಾಂ, ಹತ್ಲೇ ಇಲ್ಲ ತಡಿ ಅಂತ ಏನು ಮಾತಾಡ್ಸಕ್ ಬಂದಿ ಮತ್ತೆ?
ಇಲ್ಲ ಈಗ ಬರವ ಇಲ್ಲ.
ಮುಂಜಾನೆ ಬೆಳಿಗ್ಗೆಲೆ ಮತ್ತೆ ಜಲ್ದಿ ಬರ್ಬೇಕು ನಾವು.
ಅವಂಗ ಈಗ ಇವಂಗ ಬಿಟ್ಟು ಈ ಕಡೆ ಬಂದ್ಬಿಡುದಂತವ.
ಎಷ್ಟೊತ್ತಿಗೆ ಬಿಡ್ತೀವಿ ಅವಂಗ?
ಮುಂಜಾನೆ ಜಲ್ದಿ ಹೋಗ್ಬೇಕವ, ಅವ್ನ್ ಪೂಜೆ ಐತಲ್ಲ.
ಬಾ.
ಅವ್ನು ಜಲ್ದಿ ಬರ್ತೈತಿಲ್ಲ ನಂಗೆ.
ಎಷ್ಟು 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 ಕಾನ್ಫಿಡೆಂಟ್ ನೋಡು ಅವನಿಗೆ.
ಆತ್ ಆತ್, ಈಗ ತೊಗೊಂಡು ಊಟ.
ಬೇಟಾ ಬಾ.
ಬಾ. ಈಗ ಜಸ್ಟ್ ಬಾಗಲಕೋಟೆಗೆ ಬಂದೀವಿ ನೋಡ್ರಿ. 11:30 ಆಗೈತೆ ಆಲ್ಮೋಸ್ಟ್. 7ಕ್ಕೆ ಬಿಟ್ಟಿದ್ವಿ. 7ರಿಂದ 4 ತಾಸು ಇಲ್ಲಿಗೆ.
I was my driving bro.
ಅಟ್ರ ಮೇಲೆ ತಿಳ್ಕೊಂಬಿಡ್ರಿ, ಇಲ್ಲ 4 ತಾಸು ಅಂದ್ರೆ ಆ್ಯಕ್ಚುಯಲ್ ಡ್ರೈವರ್ ಇವ್ರೆ.
ಮಕಾಯಿ ಕಾಯಿ ಇಕ್ಸಿದ್ನಲ್ಲ ಬಗಲಿಗೆ ಹೋಗಿ.
ಚಲೋ ಚಲೋ ಇಲ್ಲ ಕಟ್ ಮಾಡಾಕ.
ಇಲ್ಲ ಹಂಗೇನಿಲ್ಲ. ಈಗ ಒಂದು ವೆಜ್ ಹೋಟೆಲ್ ಹುಡ್ಕಾಡನತ್ತೀನಿ ಅವನಿಗೆ.
ಹಿಂಗ
ಎಲ್ಲಿ
ಇಲ್ಲ, ಸ್ವಲ್ಪ ಚಲೋ ಇರ್ತದೆ ತೆಗ್ತದ.
ಟಾಸ್ಕ್ ಈಗ ಅದೇ ಈಗ ಮೊದಲು ಹೆಂಗೆ ಬೈತು ನೋಡ ಈಗ ಸಂಗೆ ಊಟ ಊಟ ಮಾಡೋದು ಸಂಗೆ ಅವನು.
ಚಲೋ ಚಲೋ.
ನನಗೆ ಎನಿ ಆಗ್ಬಾರ್ದು ಈಗ.
ಎಲ್ಲಿ ನೋಡ್ರಿ ಅವನಿಗೆ ಇಲ್ಲ. ಈಗ ಅವ್ನ ಮಾತು ನಿಂತ್ರ ಕೇಳ್ರಿ ಅವನು.
ಅಲ್ಲ, ನೀ ಏನೇ ಆಗ್ಬಾರ್ದು ಈಗ ಊಟಕ್ಕೆ ಹೊಂಟಿ ಇದಕ್ಕೆ ಹೊಂಟಿ ಅಂತೇಳಿ ಸುಮ್ಮ ಹಿಡ್ಕೋಬೇಕು.
ಸುಮ್ಮ ಹಿಡ್ಕೋಬೇಕು.
ಅಲ್ಲಿ ಹೋದ ಮೇಲೆ ಹೇಳ್ಬೇಕು ಅವನಿಗೆ. ಹೆಂಗೆ ಬೈಕೋತ ನೋಡಿ ಇವಾಗ
ಬರ್ತಾ ನೋಡ್ರಿ ಈಗ ಒಂದೊಂದು ಸಂಸ್ಕೃತ ಪದಗಳು ಬರ್ತಾವೇನು ಬಾಯಿ.
ಹಚ್ಕೊಂಡ್ ಗಿಚ್ಕೊಂಡ್ ನನ್ನ ಮಗ ಹಾಸಿಗೆ ತೊಗೊಂಡು
ಇಷ್ಟೊತ್ತಿಗೆ
ಇಲ್ಲ ಆ್ಯಕ್ಚುಲ್ ಹಂಗೆ ಅವ್ನ ವಿಡಿಯೋ ಅವ್ ಹಾಕ್ಬೇಕಂದ್ರೆ ಬೀಪ್ ಸೌಂಡ್ ಹಾಕ್ಬೇಕಾಗ್ತದ.
ಅವ ನೋಡ ಆಕೆ ಏನಾದ್ರು ಬಿಡೋದಾಗ ನಮಗೆ.
ಬಂದ
ಏನಪ್ಪ? ಹಲೋ.
ಅದು ನೋಡೇ ಬರ್ತಾನೆ.
ಹಾಂ,
ಹೆಂಗೆ ಹೆಂಗೆ ನೋಡ್ತಾನ ನೋಡುಗ.
ಇಲ್ಲೇ ಸಂಜೆ ಮನೆ ಮುಂದಿದ್ದೀನಿ ನೋಡು.
ಬಾ
ಈಗ ಜಸ್ಟ್ ಬಂದೆ, ಅವನ ಮನೆ ಕಡೆ ಬಂದೆ.
ಬಾ.
ಏ ಕೂಡ ಹೋಗ್ತೀನಿ.
ಹ್ಞೂ ಕೂಡ್ನಿ.
ಇಲ್ಲ, ನಮ್ಮ ಕೂಡ ಬರ್ಬೇಡ ನೀ ಇಂದ.
ಊಟ ಮಾಡ್ತೀವಿ, ಊಟ ಮಾಡಿ 7 ಸಲ 7 ಸಲ ಹಚ್ಚಿ ನಿನ್ಗೆ ಮರೇ ಮರೇ ಐತಿ
ಒತ್ತಕಲ್ಲ ನಿದ್ದೆ ದುಮ್ಸನಂತ.
ಇಲ್ಲಿ ಮತ್ತೆ ಯಾವಾಗ ತೆಗ್ದಾವ ನೋಡ್ತೀನಿ, ಇಲ್ಲೇ ಬದಂತಿ
8 ಸಲ.
ನಿದ್ದಿಲ್ಲ, ಶಾಂತಿ ಇಲ್ಲ,
ಇಲ್ಲ ಆ ಕಡೆ ಬರ್ತೀವಿ ಅಂತೀನಿ.
ಇಲ್ಲ ನೋಡಿ, 8
ತಲೆ ಹೊಡಿಸ್ಕೊಳ್ಳಿ ಮಗ.
ಮತ್ತೆ ನಿನ್ ಕೇಸ್ ನೋಡೋದಲ್ಲಿ ಬಂದೆ, ನೀನು ಕೇಸ್ ಮಾಡಂದೆ.
8 ಇಲ್ಲೂ 8.
ಇಲ್ಲ, ಆ್ಯಕ್ಚುಲಿ ಎತ್ತಬಾರ್ದಂತೆ ಬಿಟ್ಟಿದ್ದೆ ಹೆಂಗೆ? ಇಲ್ಲ ನೀ
ಯಾರ? ಏ ಇಲ್ಲ ಬೈ, ಲಿಟ್ರ್ ಮಕ್ಕೊಂತಿದ್ದೆ ನಾನು.
ನಮಸ್ಕಾರ ಮಾಡ್ಬೇಕು ಪಾಪ
ಹಾಂ,
ನಮ್ಮ ಪಪ್ಪ ಇಯರ್ಫೋನ್ ಹಾಕೊಂಡು ವಿಡಿಯೋ ನೋಡ್ಕೊಂತಾರ ಅವ್ರು ನೋಡಿ.
ಅವ್ರಿಗೆ ಪ್ಯೂರ್ ವೆಜ್ ಬೇಕು, ತಿನ್ನಂಗೆ ಇರ್ಬೇಕತ್ತಲ್ಲ ಶಿವಶಂಕರ್. ಅದಕ್ಕೆ
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ 1 1 2 2 2 4 4 4 8.
ಬರ್ತೀವಂತ ಅಲ್ಲೇ ಮನೆ ಕಡೆ ಬರಂತ ಇಲ್ಲ.
ಅಲ್ಲಿ ಕೇಳಿಸ್ತೈತಿ.
ಇವ್ರು ಗೊತ್ತಲ್ರಿ ಸಂಗಮೇಶ್ ಅಂತೇಳಿ ಫುಲ್
ಈಗ ಬಂದಿದ್ದು ಕೇಳಿ ಬಿಡಗಡೆ.
ಇಲ್ಲಿ ಬಿಟ್ಟು ಗಾಡಿ ಸ್ವಲ್ಪ ಮುಂದೆ ತಗೋಲಿಲ್ಲಪ್ಪ.
ಮುಂದೆ ತಗೋಪ್ಪ. ಅವ್ನ ಮನಿ ಬಿಟ್ಟು ಮುಂದೆ, ಮನಿ ಬಿಟ್ಟು ಮುಂದೆ
ಏನಾತ್ಲಿ?
ನಮ್ಮ ಮನೆ ಬಿಟ್ಟು ಸ್ವಲ್ಪ ಮುಂದೆ ತಗೋನಿ, ಸಮಾಧಾನ ಆಗತ್ತೆ.
ತಗೋ ಮೊದ್ಲು. ಲೇ ನೀನು ಲೈಟ್ ಆರ್ದಲ್ಲ ಲೇ, ಇಲ್ಲ
ಸ್ವಲ್ಪ ನೆಗೈತೆ ಅಂತ ಹೇಳಿ ಅಪ್ಪ ಮುಂದೆ ನೋಡ ಹೆಂಗೆ ನೆಗೈತಲ್ಲ.
ಪೂರಾ ನೆಕ್ಸರ್ದನು
ಇನ್ನ ಮತ್ತೆ ಅರ್ಧ ಹೊಳ್ಸ್ಯಾನ.
ಇವ ಏನಾರ ಮಾಡಕ್ ಹೋಗ್ಯಾನ, ಕೈ ಪೈ ಹಚ್ಚಿ ಮ್ಯಾಗ ಒತ್ತಕ್ ಹೋಗಿರೋ ಇವ ಸಾಗರ ನಮ್ಮ
ಯಾರ ವಿಡಿಯೋ ಮಾಡೋದಿನ
ಅಲ್ಲಿ ಮಾಡಿ ಚಾಲು ಮಾಡ್ತೀನಿ ಅದನ್ನ. ಇಲ್ಲ ಅವ್ನು ಬೀಪ್ ಸೌಂಡ್ ಹಾಕ್ಬೇಕಾಗ್ತದ ನಾನು ಅವ್ನ ಭಾಷೆ ಇಡ್ಬೇಕಂದ್ರ.
ಅಲ್ಲೋ
ಹಾಕ್ಲೇನಿ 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 ಬಿಡ್ಬಾರ್ದೆ ಹಾಕ್ಲೇನಿ.
ಸರಿ ಸಾಗರ ಹೇಳ ಬೈ, ಎಲ್ಲಿ ಹೊಂಟ್ರಿ?
ಸಾಗರ ಏನಿಲ್ಲ ಬೈ ಇಲ್ಲಿ.
ಊರು ಬಿಟ್ಟೆ ಹೊಂಟಿವಿ, ಬರ್ತೇನೆ
ಏ
ಒಂದೆರಡು ಹೊಂಟಿ.
ಮುಂಜಾನೆ ಸಾಕಾಕ್ ಬಂದ ಬರೋದಿಲ್ಲ, ಈಗ ಹಿಂಗೆ ಅಡ್ಡಾಡತ್ತೇನೋ ಅಂತಾರ.
ಡೈಲಿ ಹೋಗ್ತೀರ ಮುಂಜಾನೆ?
ಹ್ಮ್ ಹಾಕಿದ್ದೆ ಬೈ ಈಗೆಲ್ಲ
ಬಸ್ ಆರ್ ಬೆಟ್ಟೆ ಹೇಳ್ಬೇಕಂದಿದ್ದೆ ನೋಡ.
ಪ್ರಜ್ವಲ್ ಕೂಡ ಕೂಡಿದ್ನಲ್ಲ ಬೈ ನಾವು.
ಇಲ್ಲ ನಾ ಹೇಳ್ಬೇಕಂತಿದ್ದೆ RSS ನ ನಿಯತ್ತಿನ ಕಾರ್ಯಕರ್ತರ ಅಂತ ಹೇಳ್ಬೇಕಂತಿದ್ದೆ ನಾ.
ನಾನು ಕೂಡ ಯಾಕೆ ಕೊಡ್ತೀನಿ
ಅಯ್ಯೋ ಇಲ್ಲ ಪ್ರಸಾದ್ ಹಿಡ್ಕೊಂಡ ಬಂದಾನ ಅಲ್ಲಿ ಯಪ್ಪ ಅವ.
ನೋಡಿ
ಅಪ್ಪು ನಿದ್ದೆ ಹಾಳ ಹೋತಪ್ಪ ಯಪ್ಪ ಇವತ್ತು ನಂದು.
ಹೊಡಿತಾನೆ.
ಸುಖದ್ ನಿದ್ದಿತ್ತು ಅಲ್ಲಿ ಅಂದೆ ಜೋರ್ ಮಾಡ್ಕೊಂಡ್ ಸಾಯ್ತಾ ನೋಡ್ಲೆ. ನೀ ಇದ ಪ್ಲಾನ್ ಹಾಕೊಂಡ್ ಬಂದಿಲ್ಲ ಅಂದೆ. ಏನ್ ಡೇಂಜರ್ ಅಲ್ಲಿ ಅಪ್ಪ ಅವ ಅಂದ.
ನೀ ಬೇಗ ಲೇಸಾಗ್ಯದ ಎಲ್ಲದಕ್ಕೂ ನೀ ಬೇಕು. ಮತ್ತೆ ಗಾಡಿ ಹಾಕಿ ಗೌಡ ಅಂತ ಹೇಳಿ
ಟೈಮ್ 1:04. ಬಾಗಲಕೋಟೆ ಒಂದು ರೇಂಜಿಗೆ ಅಡ್ಡಾಡ್ತೀವಿ, ಅಲ್ಲಿ ವೆಜ್ ಹೋಟೆಲ್ ಸಿಗ್ಲಿಲ್ಲ. ಸೊ ಹಂಗೇನೋ ಚೂಡಾದ ತಿಂದು ಮಕ್ಕೋಬೇಕು. ಸೊ ಇದು ನಮ್ಮ ಈ ದಿನದ ವಿಶೇಷತೆ. ಸಿಗಮ್ ನೆಕ್ಸ್ಟ್ ನಾಳೆ ಬೇರೆ ವಿಡಿಯೋದಾಗ. ಇಲ್ಲ ಮುಗಿಸಿಲ್ಲ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್. ನೀರ್ ಹೇಳಿ ನೋಡು, ಅವಾಗರೇ ಸಬ್ಸ್ಕ್ರೈಬ್ ಆತಾರೆ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಶಿವಶಂಕರ್ ಲವ್ ಮಾಡಿ.
ಆಯ್ತು, ನಾಳೆ ಒಂದು ಇಲ್ಲ ನಾ ಶಿವಶಂಕರ್
ಶಿವಶಂಕರ್ ಲವ್ ಮಾಡಿ, ಶಿವಶಂಕರ್ ಲವ್ ಮಾಡಿ.
ಲವ್ ಮಾಡಿ.
ನಾಳೆ 1 ಮಿಲಿಯನ್ ರೀಚ್ ಆತಾರೆ. ಫಿಕ್ಸ್. ಈಗ ಮಕ್ಕೊಂಡು ಹೇಳಿದ್ರೆ ನಾಳೆ 1 ಮಿಲಿಯನ್ ರೀಚ್ ಆತಾರೆ.
ಯೂಟ್ಯೂಬ್ ಓದ್ತದ ನಮ್ಗೆ ಕೇಳಬೇಡ್ರಿ.
ಯೂಟ್ಯೂಬ್ ಕ್ರ್ಯಾಶ್ ಆದ್ರೆ ನನ್ನ ಕೇಳ್ಬೇಡ್ರಿ, ಮತ್ತೊಳ್ಳಿ ಹೇಳಕ್ ಬರಲ್ಲ. ಕ್ರ್ಯಾಶ್ ಆದ್ರೂ ಆಗ್ಬೋದು, ಯಾಕೆ ಸಂಗಮೇಶ್ ಹೇಳ್ಬಿಟ್ಟನಲ್ಲ ಹಿಂಗ. ಸೊ ಸಿಗೋಣ ನಾಳೆ ಮತ್ತೆ ಹೊಸ ವಿಡಿಯೋದಾಗ. So as always, don't worry, don't hate, give more, accept less and live simply. See you next vlog at any time, because miracles are happen anywhere, any time and any place in my life. Life is beautiful, don't ever quit it. ಈ ಮಗ ಇನ್ನೂ ನಗುದ್ ಬಿಟ್ಟಿಲ್ಲ ನೋಡ್ ನಾನು ನೋಡಿ.
Hand speak take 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 ಬಿಟ್ಟೆ ಅದನ್ನ.
ಅದೇ ಹೇಳಿದೆ ಅಲ್ವ ಲಾಸ್ಟ್.
ಅಲ್ಲಿ ಬಲಕ್ಕೆ ಒಂದು ಬೆಲ್ ಐಕಾನ್ ಬರ್ತೈತಿ, ಅದನ್ನ ಟಿನ್ ಅನಸ್ರಿ, ಎಲ್ಲ ನಿಮ್ಗೆ ಪಕ್ ಪಕ್ ಅಂತ ಬಂದ್ಬಿಡ್ತಾವ ನೋಟಿಫಿಕೇಶನ್. ಓಕೆ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಬಾಯ್, ಗುಡ್ ನೈಟ್.
ಸಾಕು ಡೌನ್.
ಈಗ 2 ಗಂಟೆ ಆಯ್ತು. Good night guys.